ಇವತ್ತಿನ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತಾ ನಮ್ಮ ಜೊತೆಯಲ್ಲಿ ನಮ್ಮ ಕಂಬಳ ಸಮಿತಿಯ ಕಾರ್ಯಾಧ್ಯಕ್ಷ ಅಧ್ಯಕ್ಷ ಆಗಿರುವಂಥ ಪ್ರಶಾಂತ್ ಕಾಜೂರವರು, ಬ್ಲಾಕ್ ಅಧ್ಯಕ್ಷ ರಮೇಶ್ ಶೆಟ್ಟರವರು, ಪಂಚಾಯತ್ ಅಧ್ಯಕ್ಷ ಅಂತ ನವಾಜ್ ನರಿಂಗಾನ ಅವರು, ಕನ್ನಡ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಆಗಿರುವಂಥ ಮಮತಕ್ಕನವರು, ಅದೇ ನಮ್ಮ
ಡಾಕ್ಟರ್ ಸುರೇಖ್,
ಸುರೇಖರವರು, ನಮ್ಮ ಗಿರೀಶ್ ಮೊಲ್ಲ ಅವರು, ಕರ್ನಾಟಕ ಶೆಟ್ಟರ್ ಅವರು, ವಿನೂರವರು, ಮ್ಯಾಕ್ಸಿ ಅವರು,
ಮ್ಯಾಕ್ಸಿ ಅವರು, ಜಲೀಲ್ರು, ನಾಸಿರ್ ಅವರು,
ಜಲೀಲ್ ನಾಸಿರ್ ಮತ್ತು ಪ್ರವೀಣ್ ಅಲ್ವಾ, ಜುಬೇರ್ ಎಲ್ಲ ಇದ್ದಾರೆ. ಒಂದು ಬಹುಶಃ ಇದು ಐತಿಹಾಸಿಕವಾದ ನರಿಂಗಾನ ಕಂಬಳೋತ್ಸವ ಲವಕುಶ ಕೆರೆಯಲ್ಲಿ ಇವತ್ತು ನಮ್ಮ ನರಿಂಗಾನದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಇಲ್ಲಿ ನಡೀತಾ ಇದೆ. ಮೋರ್ಲಾ ಆ ಪ್ರದೇಶದಲ್ಲಿ, ನರಿಂಗಾನ ಮೋರ್ಲದಲ್ಲಿ ಲವಕುಶ ಜೋಡುಕೆರೆ ಕಂಬಳ ಬಹುಶಃ ನಮ್ಮ ಅತ್ಯಂತ ಗೌರವ ಹಿರಿಯರಾಗಿರುವಂತಹ ವೆಂಕಪ್ಪ ಕಾಜರವರು 25 ವರ್ಷಗಳ ಹಿಂದೆ ಅದನ್ನು ಪ್ರಾರಂಭ ಮಾಡಿದರು.
25 ವರ್ಷ
25 ವರ್ಷಗಳ ಹಿಂದೆ ಅದು ಪಾನೇಲದ ಆ ಒಂದು ಪಜ್ಜೀರ್ ಗ್ರಾಮ ಪಂಚಾಯತ್ನ ಪಾನೇಲದಲ್ಲಿ ಅಲ್ಲಿ ಸರಿಯಾದ ರಸ್ತೆನೂ ಕೂಡ ಇರಲಿಲ್ಲ.
ಪಜೀರ್ ಗ್ರಾಮದ
ಆದರೂ ಕೂಡ ಅವತ್ತಲ್ಲಿ ಪ್ರಾರಂಭ ಮಾಡಿ ಆ ಊರಿಡೀ ಅಭಿವೃದ್ಧಿ ಆಗಿದೆ. ಮತ್ತೆ ಅಲ್ಲಿ ಬಹುಶಃ ಸ್ಥಳದ ಸಮಸ್ಯೆ ಇದ್ದ ಕಾರಣ ಕೆಲವು ವರ್ಷ ಅದು ಬಾಕಿ ಆಯಿತು. ಮತ್ತು ನಾವೆಲ್ಲ ಚರ್ಚೆ ಮಾಡಿಕೊಂಡು ನಮ್ಮ ಉಳ್ಳಾಲ ತಾಲೂಕಿನ ನರಿಂಗಾನ ಗ್ರಾಮದ ನಮ್ಮ ಮೋರ್ಲಾ ಕಲರ್ಕೋಡಿ ಪ್ರದೇಶದಲ್ಲಿ ಇದಕ್ಕೆ ನಾವು ಸ್ಥಳವನ್ನು ನಿಗದಿಪಡಿಸಿ ಕಳೆದ 3 ವರ್ಷದಿಂದ ಅದ್ಧೂರಿಯಾಗಿ ನಡೀತಾ ಇದೆ.
2 ವರ್ಷ 3 ವರ್ಷ.
ಇದು 3ನೇ ವರ್ಷ. 2 ವರ್ಷ ಕೂಡ ನಮ್ಮ ಕಂಬಳದ ಒಂದು ವಿಶೇಷತೆ, ಎಲ್ಲ ಕಂಬಳಕ್ಕೆ ಅದಾದ ವಿಶೇಷ ಸಂಸ್ಕೃತಿ ಇದೆ. ನಮ್ಮಲ್ಲಿ ನಾವು ಬಲ ಹೆಮ್ಮೆ ಮತ್ತು ಹೇಳಲಿಕ್ಕೆ ಬಯಸ್ತೇವೆ, ನಮ್ಮದು ಈ ಊರವರು ಸೇರಿಕೊಂಡು ಅದು ಎಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವರು, ಎಲ್ಲ ಪಕ್ಷದವರು, ಎಲ್ಲ ಸಂಘ ಸಂಸ್ಥೆಯವರು ಒಗ್ಗಟ್ಟಾಗಿ ಒಂದು ಊರ ಸಂಭ್ರಮದ ನೀತಿ ನಡೆಯುವಂಥ ಒಂದು ಉತ್ಸವ ಇವತ್ತು ಆಗಿದೆ. ಅದು ಕಳೆದ 2 ವರ್ಷದಲ್ಲೂ ಕೂಡ ಅದನ್ನು ನಾವು ನಿಭಾಯಿಸಿಕೊಂಡು ಅದೇ ರೀತಿ ಅದಕ್ಕೆ ಒಂದು ಅದನ್ನು ಆ ಗೌರವ ಉಳಿಸಿಕೊಂಡು ನಾವು ಬಂದಿದ್ದೇವೆ. ಅದರಲ್ಲಿ ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ, ಎಲ್ಲ ವರ್ಗದವರು ಇದ್ದಾರೆ, ಎಲ್ಲ ಸಂಘದವರು ಇದ್ದಾರೆ. ಪ್ರತಿಯೊಂದು ಊರವರು ಕೂಡ ಅಲ್ಲಿ ವಾಲಂಟಿಯರ್ಗೆ ನಿಂತು ಸ್ವಯಂ ಪ್ರೇರಿತವಾಗಿ ಕೆಲಸ ಇವತ್ತು ನಿರ್ವಹಿಸಿ ಬಂದವರಿಗೆ ಅತ್ಯಂತ ಗೌರವ ಮತ್ತು ಸಂತೋಷದಿಂದ ಹೋಗುವಂಥ ಒಂದು ಗೌರವ ಸಿಕ್ಕಿದೆ. ಈ ಸಲ ಈ ಕಂಬಳವು 11ನೇ ತಾರೀಕು ಮತ್ತು 12ನೇ ತಾರೀಕನ್ನು ನಡೆಯಲಿಕ್ಕಿದೆ, ಶನಿವಾರ ಮತ್ತು ಆದಿತ್ಯವಾರ.
ಶನಿವಾರ ಬೆಳಿಗ್ಗೆ ಬಹುಶಃ ಇವತ್ತು ಅದನ್ನು ನಾವು 8:30 ಗಂಟೆಗೆ ಪ್ರಾರಂಭ ಮಾಡ್ತೇವೆ.
ಮಾನಿಲ ಸ್ವಾಮೀಜಿ.
ನಮ್ಮ ಅತ್ಯಂತ ಗೌರವಿತರಾಗಿಂಥ ಮಾನಿಲ ಸ್ವಾಮೀಜಿಯವರು ಅದನ್ನು ಬಹುಶಃ ಇವತ್ತು ಬೆಳಿಗ್ಗೆ ಉದ್ಘಾಟಿಸಲಿಕ್ಕಿದ್ದಾರೆ. ಎಲ್ಲ ಜಾತಿ ಧರ್ಮದ ಧರ್ಮಗುರುಗಳು ಬಹುಶಃ ಅಲ್ಲಿ ಮತ್ತು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮುಖಂಡರು ಕೂಡ ಅಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸಂಜೆ ಹೊತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಭಾ ಕಾರ್ಯಕ್ರಮ ಮತ್ತು ಸಂಜೆಯ ಕಾರ್ಯಕ್ರಮ ಇವತ್ತು ಉದ್ಘಾಟಿಸಲಿಕ್ಕಿದ್ದಾರೆ. 6 ಗಂಟೆಗೆ ಸಭಾ ಕಾರ್ಯಕ್ರಮ ಇವತ್ತು ನರಿಂಗಾನ ಪ್ರದೇಶದಲ್ಲಿ ಇವತ್ತು ನಡೆಯಲಿಕ್ಕಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆಯಲ್ಲಿ ಇನ್ನಿತರ ಕೆಲವು ಮಂತ್ರಿಗಳು ಕೂಡ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು, ಅದು ಇನ್ನಿತರ ಸಚಿವರು ಕೂಡ ಇವತ್ತು ಭಾಗವಹಿಸ್ತಾರೆ. ಈ ಒಂದು ಕಂಬಳದ ಬಗ್ಗೆ ಒಂದು ವಿಶೇಷವಾಗಿ, ಯಾಕೆ ಎಲ್ಲ ಕಡೆಗಳು ಭಾಳ ಚೆನ್ನಾಗಿ ಕಂಬಳ ಆಚರಿಸ್ತಾರೆ. ಜಿಲ್ಲೆಯಲ್ಲಿ ಸುಮಾರು 20ರಿಂದ 25 ಕಡೆ ಇದು ನಡೀತಾ ಇದೆ. ನಮ್ಮಲ್ಲಿ ಯಾವಾಗಲೂ ಕೂಡ ನಮ್ಮ ಕಾರ್ಯದರ್ಶಿಯಿಂದ ವಿಶೇಷತೆ ಇವತ್ತು ಕಲ್ಪಿಸಿಕೊಂಡಿದ್ದಾರೆ. ಅದರ ಬಗ್ಗೆ ಪ್ರಶಾಂತ್ ಕಾಜೆ ಅವರು ಮಾಹಿತಿ ಕೊಡಬೇಕಂತ ಹೇಳಲಿಕ್ಕೆ ಬಯಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ಕಂಬಳ ಮೂರನೇ ವರ್ಷಕ್ಕೆ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅದು ನಮ್ಮ ಸನ್ಮಾನ್ಯ ಸ್ಪೀಕರ್ ಆದವರಂಥ UT Khader ಅವರ ನೇತೃತ್ವದಲ್ಲಿ ನಡೆಯುವುದು. ಏನೋ ಅವರು ನಮಗೆ ಒಂದು ಮಾರ್ಗದರ್ಶನ ಕೊಡ್ತಾರೆ, ಆ ಪ್ರಕಾರ ನಾವು ಕಂಬಳವನ್ನು ವಿಜೃಂಭಣೆಯಿಂದ ಮಾಡ್ತಿದ್ದೇವೆ. ಈ ಸಲದ ನಮ್ಮ ಕಂಬಳೋತ್ಸವ ಶನಿವಾರ ನಡೆದು ಆದಿತ್ಯವಾರ ಸಂಜೆ ಒಳಗೆ ಮುಗಿಯುವಂಥ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಿಗದಿತ ಸಮಯದಲ್ಲಿ ಮುಗಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಮ್ಮ ನಿರೀಕ್ಷೆ ಕಳೆದ ಸಲ ನಮ್ಮ ಕಂಬಳ ಜಿಲ್ಲಾ ಕಂಬಳದಲ್ಲಿ ಮೂರನೇ ಸ್ಥಾನದಲ್ಲಿದೆ. ಶುರುವಾಗಿ 2 ವರ್ಷ ಆದರೂ ಕೂಡ 25 ಕಂಬಳದಲ್ಲಿ ನಮ್ಮದು ಮೂರನೇ ಸ್ಥಾನ. ಅದು ಗಡಿನಾಡ ಪ್ರದೇಶ ಆದ್ದರಿಂದ ಕೂಡ ನಮ್ಮ ಶಾಸಕರ ಮತ್ತು ನಮ್ಮೆಲ್ಲರ ಒಗ್ಗಟ್ಟಿನಿಂದ ಬಹಳಷ್ಟು ಕೋನಗಳು, ಗೌರವಾನ್ವಿತ ಎಲ್ಲ ಸ್ಪರ್ಧೆ ಮಾಡುವಂಥ ಎಲ್ಲ ಕೋನಗಳು ನಮ್ಮ ಕಂಬಳಕ್ಕೆ ಬಂದಿದೆ. ಇದು ಭಾರಿ ವಿಶೇಷತೆ. ಅದು ಯಾಕೆಂತ ಹೇಳಿದರೆ, ನಾವು ಎಲ್ಲ ಕಂಬಳದಲ್ಲಿ ಪ್ರಥಮ ಮತ್ತು ದ್ವಿತೀಯ ಎರಡು ಸ್ಪರ್ಧೆಯನ್ನು ಇಟ್ಟು ಅವು ಬಹುಮಾನ ಕೊಡುವಂಥ ವಿಚಾರ. ನಾವು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ, ಅದರೊಟ್ಟಿಗೆ ಕೋನಗಳಿಗೆ ಗೌರವದಂಥ ಟ್ರೋಫಿ ಮತ್ತು ಕೋನ ಓಡಿಸುವವರಿಗೆ ನಗದು ಬಹುಮಾನ, ಮತ್ತವರಿಗೆ ಪುರಸ್ಕಾರ ಇದನ್ನೆಲ್ಲ ಮಾಡಿ ಒಂದು ರೀತಿ ಎಲ್ಲರಿಗೂ ಖುಷಿ ಪಡುವಂಥ ವಿಚಾರವನ್ನು ಮಾಡಿದ್ದೇವೆ. ಈ ಸಲದ ಕಂಬಳದಲ್ಲಿ ಸ್ಪರ್ಧೆ 4 ಇದ್ದರೂ ಕೂಡ ಹಗ್ಗ ಸೀನಿಯರ್, ಜೂನಿಯರ್, ನೇಗಿಲು ಸೀನಿಯರ್ ಮತ್ತು ಜೂನಿಯರು, ಅಡ್ಡಾಲಗೆ ಮತ್ತು ಕನಹಲಗೆ. ಇದರಲ್ಲಿ ಹೆಚ್ಚು ವಿಶೇಷತೆ ಅಂತ ಹೇಳಿದರೆ ಅದು ಕನಹಲಗೆ. ಅದು ಎಲ್ಲ ಕೋನಗಳ ಶ್ರೇಷ್ಠ ಮಟ್ಟದ ಕೋನ ಅಂತ ಹೇಳಿದರೆ ಕನಹಲಗೆದ ಕೋನ. ಇವತ್ತು ಹಗ್ಗ ಕೋನಗಳಿಗೆ ಜಾಸ್ತಿ ಪ್ರಯಾರಿಟಿ ಇದೆ, ಆದರೂ ಕೂಡ ಕನಹಲಗೆಗೆ ಜಾಲಷ್ಟು ಒಂದು ಮಹತ್ವ ಕೊಡುವಂಥ ಕಂಬಳ. ಇವತ್ತು ಅದರಲ್ಲಿ ಕೂಡ ನಮ್ಮ ಶಾಸಕರ ಮತ್ತು ಊರವರ ಒತ್ತಾಸೆಗೆ ಗಡಿನಾಡ ಪ್ರದೇಶ ಆದ್ದರಿಂದ ನಾವು ಸಬ್ ಜೂನಿಯರ್ ಕೂಡ ಇಟ್ಟಿದ್ದೇವೆ. ಇದು ಎಲ್ಲ ನಾವು ಇಟ್ಟದ್ದು ಯಾಕೆ ಅಂತ ಹೇಳಿದರೆ, ಈ ಕಂಬಳೋತ್ಸವ ಭಾಳಷ್ಟು ವಿಜೃಂಭಣೆಯಿಂದ ನಡಿಬೇಕು, ಕಂಬಳದ ಮೇಲೆ ಆಸಕ್ತಿ ಬರಬೇಕು. ಇದು ಗಡಿನಾಡ ಮತ್ತು ನಮ್ಮದು ಇದು ಈ tulunade ಪ್ರದೇಶದಲ್ಲಿ ನಮ್ಮದು ಯಕ್ಷಗಾನ ಮತ್ತು ಕಂಬಳ ಇದಕ್ಕೆ ಭಾಳಷ್ಟು ಆದ್ಯತೆ. ಇದನ್ನೆಲ್ಲ ಇಟ್ಕೊಂಡು ನಾವು ಕಂಬಳವನ್ನು ನಡೆಸ್ತಾ ಇದ್ದೇವೆ. ಈ ನಮ್ಮ ಸ್ಪೀಕರ್ ಸಾಹೇಬರು ಹೇಳಬೇಕಿತ್ತು, ನಾವು ಈಗಾಗಲೇ ಅದಕ್ಕೆ ಒಂದು 20 ಎಕರೆ ಪಂಚಾಯತ್ನಿಂದ ನಾವು ಅದಕ್ಕೆ ಒಂದು ಸರ್ಕಾರಕ್ಕೆ ಬರೆದಿದ್ದೇವೆ. ಇದರ ಒಟ್ಟಿಗೆ tulu ಗ್ರಾಮ ಮತ್ತು tulu ಭವನ, ಈ tulu ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಎಲ್ಲ ಕಲ್ಚರಲ್ಲೂ ಅಲ್ಲಿಯೇ ನಡೀಬೇಕು ಅಂತ ಇರಾದೆಯಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷರು ನಮಗೆ, ನಮ್ಮ ಶಾಸಕರು ಅದಕ್ಕೆ ಒತ್ತು ಕೊಟ್ಟು ಮಾಡುವಂಥ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಸರ್ಕಾರ ಮಟ್ಟದಲ್ಲಿ ಈಗ ಅದು ಮುಂದಕ್ಕೆ ಹೋಗುವ ಎಲ್ಲ ಲಕ್ಷಣಗಳಿದೆ. ಅದಕ್ಕೆ ಬೇಕು ಬೇಕಾದ ತಿದ್ದುಪಡಿಯನ್ನು ಮಾಡಿ ಅದನ್ನು ಮಾಡುವಂಥ ವ್ಯವಸ್ಥೆಗೆ ಸನ್ಮಾನ್ಯ ಸಭಾಧ್ಯಕ್ಷರು ಅದಕ್ಕೆ ಒತ್ತು ಕೊಟ್ಟಿದ್ದಾರೆ. ಇದು ಮುಂದಿನ ದಿನಕ್ಕೆ ಈ ಜಾಗ ಒಂದು ಐತಿಹಾಸಿಕ ಮತ್ತು ಪ್ರವಾಸೋದ್ಯಮ ಇಲಾಖೆ ಬಂದು ನೋಡುವಂಥ ವ್ಯವಸ್ಥೆ ಆಗುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಶಾಸಕರು ಮತ್ತು ಸನ್ಮಾನ್ಯ ಸಭಾಧ್ಯಕ್ಷರು ಮಾಡುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಇದರ ವಿಶೇಷತೆ. ಇದು ಗಡಿನಾಡ ಪ್ರದೇಶ, ಕಾಸರಗೋಡಿಗೆ ಹತ್ತಿರದ 50 ಮೀಟ್ರಿಗಿಂತ ಹಾಗೆ ಹೋದರೆ, ಮುಂದೆ ಹೋದರೆ ಅದು ಇದು ಕೇರಳಕ್ಕೆ ಬರ್ತದೆ, ಕಾಸರಗೋಡು ಬರ್ತದೆ ಜಿಲ್ಲೆ. ಆದ್ದರಿಂದ ಈ ಕಂಬಳ ಭಾರಿ ವಿಶೇಷತೆಯನ್ನು ಮಾನ್ಯತೆ ಪಡೆದಿದೆ. ಅದರೊಟ್ಟಿಗೆ ಇನ್ನೂ ವಿಶೇಷತೆ ಏನಂತ ಹೇಳಿದರೆ, ನಮ್ಮ ಕಂಬಳಕ್ಕೆ ಇಲ್ಲಿ ಬಾರ್ಕೂರು ಕೋಟೇಶ್ವರದಿಂದ ಕೋಣಗಳನ್ನು ತರ್ತಾರೆ. ಇದು ಕರೆ ವ್ಯವಸ್ಥೆ, ನಮ್ಮ ಟ್ರ್ಯಾಕಿನ ವ್ಯವಸ್ಥೆ, ಇದೆಲ್ಲ ನೀರು ಬೇಕಾದಷ್ಟು ನೀರಿದೆ, ಬೇಕಾದಷ್ಟು ಕೋಣ ಕಟ್ಟಲಿಕ್ಕೆ ಜಾಗ ಇದೆ. ಈ ಸಲ ನಾವು ಇನ್ನೂ ಮುಂದಕ್ಕೆ ಹೇಳಬೇಕಾದ್ರೆ ಇನ್ನೂ 3 ಎಕರೆ ಜಾಗ ಗುಂಡಿತ್ತು, ಅದನ್ನು ಸನ್ಮಾನ್ಯ ಸಭಾಧ್ಯಕ್ಷರ ಆದೇಶದ ಮೇರೆಗೆ ಅದನ್ನು ಕೂಡ ಸಮತಟ್ಟು ಮಾಡಿ ಭಾಳಷ್ಟು ವಿಶಾಲವಾದಂಥ ಪ್ರದೇಶವನ್ನು ನಾವು ಮಾಡಿದ್ದೇವೆ. ಆದ್ದರಿಂದ ಕಂಬಳ ನಡೆಯುವ ಎಲ್ಲ ವ್ಯವಸ್ಥೆಗಳು ಭಾಳಷ್ಟು ಅಚ್ಚುಕಟ್ಟಾಗಿದೆ. ಇವತ್ತು ಈ ಭಾಗಕ್ಕೆ ಈ ಸಲ ನಮ್ಮ ಉಳ್ಳಾಲ ತಾಲೂಕಿಗೆ ಮತ್ತು ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಬರುವಂಥ ನಿರೀಕ್ಷೆ. ಇದು ನಮ್ಮ ಊರಿಗೆ 4 ಗ್ರಾಮಕ್ಕೆ ಕೂಡ ಒಂದು ದೊಡ್ಡ ಜಾತ್ರೆಯ ರೂಪದಲ್ಲಿ ನಮ್ಮ ಕಂಬಳ ನಡೆಯುವ ಎಲ್ಲ ವ್ಯವಸ್ಥೆಗಳಿದೆ. ಭಾಳಷ್ಟು ಉತ್ಸುಕ ರೀತಿಯಿಂದ ನಮ್ಮ ಊರಿನ ಜನ ಇದ್ದಾರೆ. ಭಾಳಷ್ಟು ಸ್ವಯಂ ಪ್ರೇರಿತವಾಗಿ ಅಲ್ಲಿ ನಮಗೆ ಕಂಬಳ ನಡೆಯಬೇಕಾದ್ರೆ ಎಲ್ಲ ವ್ಯವಸ್ಥೆಗೆ ತಯಾರಾಗಿದ್ದಾರೆ. ಇದು ಇನ್ನೂ ವಿಶೇಷತೆ ಏನಂತ ಹೇಳಿದರೆ, ನಮ್ಮ ಶಾಸಕರ ಆದೇಶ, ಶಾಸಕರ ಒಂದು ಮನವಿ, ಆ ಭಾಗದಲ್ಲಿ ಯಾವುದೇ ರಾಜಕೀಯವನ್ನು ಒತ್ತಿಟ್ಟು ನಾವೆಲ್ಲ ಊರಿನವರು, ಎಲ್ಲ ಜಾತಿ ಧರ್ಮದವರು ಸೇರಿ ಅಂತ ಈ ಕಂಬಳ, ಇದು ವಿಶೇಷತೆ. ಆದ್ದರಿಂದ ನೀವು ಈ ನಮ್ಮ ಕಂಬಳವನ್ನು ಭಾಳಷ್ಟು ನಮ್ಮ ಶಾಸಕರ ಒಂದು ಮುತುವರ್ಜಿಯಿಂದ ಮತ್ತು ಶಾಸಕರ ಒಂದು ವಿಶ್ವಾಸದಿಂದ ಈ ವಿಚಾರವನ್ನು ತಾವು ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ಬಿತ್ತರಿಸಿ ನಮ್ಮ ಕಂಬಳವನ್ನು ಯಶಸ್ವಿ ಮಾಡುವಲ್ಲಿ ತಾವೆಲ್ಲ ಸಹಕರಿಸಬೇಕು ಅಂತ ನಾನು ಕಾರ್ಯಾಧ್ಯಕ್ಷನಾಗಿ ನಿಮಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಮತ್ತು ಅಲ್ಲ, ಒಂದು ಮುಖ್ಯಮಂತ್ರಿ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಸಂಸದರು, ಎಲ್ಲ ನಮ್ಮ ಶಾಸಕರು, ಮಾಜಿ ಸಂಸದರು, ಮಾಜಿ ಶಾಸಕರು ಎಲ್ಲರೂ ಕೂಡ ನಾವು ಆಹ್ವಾನಿಸಿದ್ದೇವೆ.
ಇಲ್ಲ ಇಲ್ಲ ಇಲ್ಲ, ಅದರದ್ದೊಂದು ವಿಚಾರ ಇದೆ. ನಾವೆಲ್ಲ ಕಮಲ ಕಮಿಟಿಯವರೆಲ್ಲ ಇದ್ದೇವೆ. ನಾವು ಈಗಾಗಲೇ 2-3 ತುರ್ತು ಸಭೆಯೆಲ್ಲ ಮಾಡಿ ಅಧ್ಯಕ್ಷರನ್ನಿಟ್ಟು, ಜಿಲ್ಲಾ ಅಧ್ಯಕ್ಷರನ್ನಿಟ್ಟು ನಾವು ತುರ್ತು ಸಭೆಯನ್ನು ಮಾಡಿ ನಾವೊಂದು ನಿಗದಿತ ಸಮಯವನ್ನು ಮಾಡಿದ್ದೇವೆ. ನೋಡಿ, ಬಾಕಿ ಸ್ಪರ್ಧೆಯಲ್ಲಿ ಎಲ್ಲ ಮಾಡ್ಬೋದು, ಈ ನಿಗದಿತ ಟೈಮಲ್ಲಿ ಈ ಬಾಕಿ ಸ್ಪೋರ್ಟ್ಸ್ ಎಲ್ಲ ಆಗ್ಬೋದು. ಇದು ಕೋನ ಅಷ್ಟು ಸುಲಭಕ್ಕೆ ಬಂದು ಗಂತಿಗೆ ಬರೋದಿಲ್ಲ, ಅದು ನಮಗೂ ಕೂಡ ಗೊತ್ತು. ಅಲ್ಲಲ್ಲ, ಅದು ನಿಮ್ಮ ಕ್ವಶನಿಗೆ ನಾನು ಉತ್ತರ ಕೊಡ್ತೇನೆ. ಅದು ಆದ್ದರಿಂದ ಸ್ವಲ್ಪ ವಿಳಂಬ ಮತ್ತು ಕೆಲವೊಂದು ಜನಕ್ಕೆ ಏನು ಇರ್ಬೋದು, ಅದು ಕಮ್ಮಿ ಸಂಖ್ಯೆಯಲ್ಲಿ ಬಂದು ಲೇಟ್ ಆದರೆ ಅದು ಕಮಲ ಸಮಿತಿದು ಮತ್ತು ಕಮಲ ಆಯೋಜಕರದ್ದು ತಪ್ಪು. ಇದು ನಮ್ಮ ನಿರೀಕ್ಷೆ. ಈ ಸಲ ಕಳೆದ ಸಲ 204 ಜೊತೆ ಬಂದಿದೆ. ಅದು ನಾವು 6 ಗಂಟೆಗೆ ನಾವು 4 ಗಂಟೆಗೆ ಮುಗಿಸಿದ್ದೇವೆ, ಸಂಜೆ ವೇಳೆಗೆ ಮುಗಿಸಿದ್ದೇವೆ. ಈ ಸಲ 250 ಜೋಡಿಗೆ ಬರುವಂಥ ನಿರೀಕ್ಷೆ. ನಾವು ಈ ಸಲ ಕೂಡ ನಮ್ಮ ಸಂಜೆ ಒಳಗೆ ಮುಗಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ಅಪ್ಪಿತಪ್ಪಿ ಏನಾದರೂ ಸಮ ಸಮ ಬಂದು 2-3 ಸಲ, ಕಳೆದ ಸಲ 3 ಸಲ ಒಂದು ಜೋಡಿ ಕೋನ 3 ಸಲ ಬಂದಿದೆ ಸಮ ಸಮ ಬರುವಾಗ 3 ಗಂಟೆ ತಡ ಆಗ್ತದೆ. ಅದು ಒಂದು ಸಲ ಓಡಿಸಿದರೆ ಪುನಃ ಟೈ ಆದರೆ ಪುನಃ ಅದಕ್ಕೆ ಒಂದು ಅರ್ಧ ಗಂಟೆ ರೆಸ್ಟ್ ಕೊಡಬೇಕು.
ಟೈ ಆಗಿದೆ.
ಅದು ನಮ್ಮಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾವು ಕಂಬಳದ ಚೌಕಟ್ಟಿನಲ್ಲಿ ಅದರ ನಿಯಮ ಇದೆ ಅಲ್ಲ, ಅದನ್ನು ಪ್ರಾಮಾಣಿಕವಾಗಿ ನಾವು ಹೆಚ್ಚು ಒತ್ತು ಕೊಟ್ಟು ಅದನ್ನು ಜಾಸ್ತಿ ಕಮ್ಮಿ ಸಮಯದಲ್ಲಿ ಮುಗಿಸುವಂಥ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಇವತ್ತು ನಕ್ಸಲರು ಇವತ್ತು ಭವಿಷ್ಯ ದಿನಗಳಲ್ಲಿ ನಾವು ಸತ್ಪ್ರಜೆಗೆ ಬಾಳ್ತೇವೆ ಅಂತ ಹೇಳಿಕೊಂಡು ಅವರ ಹೊಸ ಜೀವನ ಪ್ರಾರಂಭ ಮಾಡಲಿಕ್ಕೆ ಅವರು ಶರಣಾಗುತ್ತಿರುವುದು ಅತ್ಯಂತ ಸಂತೋಷ. ಇವತ್ತು ಅವರು ವಿಶ್ವಾಸ ಇಟ್ಟುಕೊಂಡು ಶರಣಾರ್ಥರಾಗ್ತಾರೆ. ಮತ್ತು ಎಲ್ಲಿ ಆಗಬೇಕು ಹೇಗೆ ಸರ್ಕಾರ ಮತ್ತು ಅವ್ರಿಗೆ ತೀರ್ಮಾನ ಪಟ್ಟಂಥ ವಿಚಾರ, ನಮಗೇನೋ ಹೇಳಲಿಕ್ಕೇನಿಲ್ಲ. ನೋಡಿ, ಯಾರಾದರೂ ಸರಿಯಿಲ್ಲದವನು ನಾನು ಸರಿ ಆಗ್ತೇನೆ ಅಂತ ಹೇಳಿಕೊಂಡು ಮುಂದೆ ಬಂದಲ್ಲಿ ಅಂಥವನ್ನು ಸರಿದಾರಿಗೆ ತರುವಂಥ ಕೆಲಸ ಅದು ಸಮಾಜದ ಸರ್ಕಾರದಲ್ಲ, ಇದು ಪ್ರತಿಯೊಬ್ಬರ ಕೆಲಸ, ಪ್ರತಿಯೊಬ್ಬರದ್ದು ಕೂಡ. ಅದು ಇವತ್ತು ಅವ್ರು ಇರ್ಬೋದು, ನಾಳೆ ಇನ್ನೊಬ್ಬ ಇರ್ಬೋದು, ನಾಳೆ ಸಣ್ಣ ಕ್ರಿಮಿನಲ್ ಇರ್ಬೋದು, ದೊಡ್ಡ ಕ್ರಿಮಿನಲ್ ಇರ್ಬೋದು. ನಾನು ಸರಿಯಾಗಿ ಬರ್ತೇನೆ ಅಂತ ಹೇಳಿದರೆ ಅವನು ದೂರ ಇಡಲಿಕ್ಕೆ ಆಗೋದಿಲ್ಲ. ಸಮಾಜ ಸ್ವೀಕರಿಸಿಕೊಂಡು ಮುಖ್ಯವಾಹಿನಿ ತಂದುಕೊಂಡು ಅವನು ಸತ್ಪ್ರಜೆಗೆ ಬಳಸಿಕೊಳ್ಳುವಂಥ ಒಂದು ವಿಚಾರ ಇರುವಂಥದ್ದು. ನನಗೆ ಗೊತ್ತಿಲ್ಲ ಯಾವಾಗ ಶರಣಾಗತಿ ಆದ ತಕ್ಷಣ ಅವರು ಕೇಸ್ ಗೀಸ್ ಏನು ಯಾವ ಹೋಗುದಿಲ್ಲ, ಅದಾಗಿ ಇರ್ತದಲ್ಲ, ಅದರಲ್ಲಿ ಏನಿಲ್ಲ ಇದಕ್ಕೆ. ಆದ ಕಾರಣ ನಾವೆಲ್ಲವೂ ಕೂಡ ಸಕಾರಾತ್ಮಕವಾಗಿ ನಾವು ತಗೊಳ್ಳುವ ಇದರಲ್ಲಿ. ಇವತ್ತು ನನಗೆ ಇಲ್ಲಿ ಒಂದೇ ಅಂಶ, ಅವರು ದಾರಿ ತಪ್ಪಿದಂಥ ಒಂದು ಪರಿಸ್ಥಿತಿಯಲ್ಲಿ ಮತ್ತೆ ನಾವು ಸರಿದಾರಿಗೆ ಬರ್ತೇವೆ, ಮುಖ್ಯವಾಹಿನಿಗೆ ಇರ್ತೇವೆ ಅಂತ ಹೇಳಿಕೊಂಡು ಏನು ಮುಂದೆ ಬಂದಲ್ಲಿ ಅವರ ಸ್ವೀಕರಿಸಿ ಕಾನೂನು ವ್ಯಾಪ್ತಿಯಲ್ಲಿ ಮತ್ತು ಸಂವಿಧಾನ ಅನುಗುಣವಾಗಿ ನಡೆಸುವ ಸರ್ಕಾರದ ಕರ್ತವ್ಯ. ಎಲ್ಲಿ ಬೇಕು ಹೇಗೆ ಬೇಕಾದಾಗ ಸರ್ಕಾರ ತೀರ್ಮಾನ ಮಾಡ್ತದೆ. ನಾವು ಹೇಳುವಂಥ ವಿಚಾರ ಯಾವುದು ಕೂಡ ಇಲ್ಲ. ನಾವು ಹಿಂದೆ ದೇಶ ಮಟ್ಟದಲ್ಲಿ ಕೂಡ ಶರಣಾಗತಿ ಆಗಿದ್ದು ನಾವು ಬೇರೆ ಬೇರೆ ವಿಚಾರ ನಾವು ನೋಡಿದ್ದೇವೆ. ಇದು ಸಾಮಾಜಿಕ ಒಂದು ಪ್ರೋಸೆಸ್, ಒಂದು ಭಾಗ. tulu ಭಾಷೆಯನ್ನು ಈ ರಾಜ್ಯದ ಎರಡನೇ ಭಾಷೆಯನ್ನಾಗಿ ಮಾಡಲಿಕ್ಕೆ ಎಲ್ಲ ರೀತಿಯ ವರದಿ ತರಿಸಿಕೊಂಡು ಅಂತಿಮವಾದ ವರದಿಯನ್ನು ನಾವು ತಯಾರಿಸಿದ್ದೇವೆ. ಸರ್ಕಾರ ಮುಖ್ಯಮಂತ್ರಿಗಳು ಅದರ ಬಗ್ಗೆ ತೀರ್ಮಾನ ತಗೊಳ್ಳುವ ಮುಂಚೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಉನ್ನತ ಮಟ್ಟದ tulu ಸಾಹಿತಿಗಳು, ಕಲಾಭಿಮಾನಿಗಳು, ತುಳುನಾಡಿನ ಪ್ರಮುಖರ ಸಭೆಯನ್ನು ಮಾನ್ಯ ಮುಖ್ಯಮಂತ್ರಿ ಜೊತೆ ನಾನು ಆಯೋಜಿಸ್ತೇನೆ. ಮತ್ತು ಮುಖ್ಯಮಂತ್ರಿಗೆ ನಮ್ಮ ಆ ಒಂದು ಪೂರಕವಾದ ಮನವಿಯನ್ನು ಮಾಡ್ತೇವೆ. ಇಲ್ಲೇ ಮಾಡಬೇಕಂತ ಇದೆ, ಎಲ್ಲರೂ ಇನ್ವಾಲ್ವ್ ಮಾಡಿಕೊಂಡು. ಉಳ್ಳಾಲ ನಗರದಲ್ಲಿ ಕಂಪ್ಲೀಟ್ ಅಂಡರ್ಗ್ರೌಂಡ್ ಕೇಬಲಿಂಗ್ ಸುಮಾರು 200 ಚಿಲ್ಲರೆ ಕೋಟಿ. KEBಯ ನಮ್ಮ 32 ನಮ್ಮ ಏನು ಇದಿದೆ ಅದು 132 ಗ್ರೇಡ್ಗೆ ಅಪ್ಗ್ರೇಡ್ ಮಾಡುವಂಥದ್ದು 100 ಚಿಲ್ಲರೆ ಕೋಟಿ. ಇವತ್ತು ಕೋಟೆಗರದ ಬೋಲಾರಕ್ಕೆ ಬ್ರಿಡ್ಜ್ 250 ಕ್ರೋರ್ಸ್, ಸಜ್ಪದಿಂದ ತುಂಬೆಗೆ 62 ಕೋಟಿ, 8.5 ಕ್ರೋರ್ಸಲ್ಲಿ ನಮ್ಮ ಹೊಸತಾದ ಇದು ಏನು ಫೈರ್ ಸ್ಟೇಷನ್ ಸ್ಯಾಂಕ್ಷನ್ ಆದದ್ದು, 4 ಕ್ರೋರ್ಸ್ ಬಿಲ್ಡಿಂಗ್ ಹೌದು ಉಳ್ಳಾಲದಲ್ಲಿ ಪಜ್ಜಿರಲ್ಲಿ 4 ಕ್ರೋರ್ಸ್ ಬಿಲ್ಡಿಂಗ್ಗೆ 4 ಕ್ರೋರ್ಸ್ ವೆಹಿಕಲ್ಸಿಗೆ. ಮತ್ತು ಸುಮಾರು 10 ಕ್ರೋರ್ಸಲ್ಲಿ ನಮ್ಮ ಮೀನುಗಾರಿಕೆ ಜಟ್ಟಿ. ಇನ್ನು ಉಳ್ಳಾಲದ ಮೀನುಗಾರಿಕೆ ಮಂಗಳೂರಿನಲ್ಲಿ ಬೋಟ್ ಜಾಗ ಇಲ್ಲ ಇಲ್ಲ ಅಂತ ಹೇಳಲಿಕ್ಕಿಲ್ಲ, ಇಲ್ಲಿ ಬೇಕಾ ಇಲ್ಲೇ ನಾವು ಜಟ್ಟಿ ನಿರ್ಮಾಣ ಮಾಡಿ ಮೀನಿನ ವ್ಯಾಪಾರ ಮಂಗಳೂರಿಲ್ಲ, ಉಳ್ಳಾಲದಲ್ಲಿ ನಾವು ಪ್ರಾರಂಭ ಮಾಡ್ತೇವೆ. ಕೋಟೆಪುರದಲ್ಲಿ ಫಸ್ಟ್ ಓಲ್ಡ್ ಮತ್ತು ಇತಿಹಾಸವನ್ನು ಪುನರ್ ನಿರ್ಮಾಣ ಮಾಡಿದೆ ಉಳ್ಳಾಲ. ಅದೇ ರೀತಿ ಇನ್ನು ಯಾರಾದರೂ ಕೂಡ ಡ್ರೈವಿಂಗ್ ಲೈಸೆನ್ಸ್ ಮತ್ತು ಟೆಸ್ಟ್ ಬೇಕಾದರೆ ಅದು ನಮ್ಮ ಉಳ್ಳಾಲ ಕ್ಷೇತ್ರಕ್ಕೆ ಬರಬೇಕು. ಅದರ ಟ್ರ್ಯಾಕ್ ಕೂಡ ಇವತ್ತು ನಮ್ಮ ಪಜಿರಲ್ಲಿ ಇವತ್ತು ರೆಡಿಯಾಗಿದೆ. ಅಲ್ಲಲ್ಲ, ಟೂ ವೀಲರ್ ಹೆವಿ ಟ್ರಕ್ ಆಯಿತಲ್ಲ, ಈಗ ಸಣ್ಣದಕ್ಕೆ ಕೂಡ. ಇನ್ನು ಲೈಸೆನ್ಸ್ ಬೇಕಾದರೆ ಆನ್ಲೈನ್ ಅರ್ಜಿ ಕೊಡ್ಬೇಕು, ಎಲ್ಲಿ ಆಫೀಸ್ ಹೋಗಲಿಕ್ಕಿಲ್ಲ, ಆನ್ಲೈನ್ ಅರ್ಜಿ ಹಾಕೋದು, ಡೇಟ್ ಆ್ಯಂಡ್ ಟೈಮ್ ಅಲ್ಲಿಗೆ ಹೋಗೋದು, ಅಲ್ಲೆಲ್ಲ ಕಂಪ್ಯೂಟರೈಸೇಷನ್. ಇದರಲ್ಲಿ ಕಂಪ್ಯೂಟರ್ ಪಾಸ್ ಆದರೆ ಪಾಸ್ ಅಂತ ಬರ್ತದೆ, ಫೇಲ್ ಫೇಲ್ ಅಂತ ಬರ್ತದೆ. ಪಾಸ್ ಆದವನಿಗೆ ಆಟೋಮೆಟಿಕ್ಕಾಗಿ ಡ್ರೈವಿಂಗ್ ಲೈಸೆನ್ಸ್ ಸಿಗ್ತದೆ. ಇದರ ಜೊತೆ ಬ್ಯಾರಿ ಭವನ ಮತ್ತು ಅಬ್ಬಕ್ಕ ಭವನದ ಚಾಲನೆ, ಪ್ಲಸ್ ಸುಮಾರು 100 ಕೋಟಿ ರೂಪಾಯಿ ಅದು PWD, RDPR ಮತ್ತು ನಮ್ಮ ಮೈನಾರಿಟಿ ಫಿಶರೀಸ್, ಇದೆಲ್ಲ ಬರೀ ನನ್ನ ಕ್ಷೇತ್ರ ರೋಡ್ನ ಡೆವಲಪ್ಮೆಂಟಿಗೆ. ಮತ್ತು ಸಣ್ಣ ಸಣ್ಣ ಬ್ರಿಡ್ಜೆಲ್ಲ ಇದೆ, ಈ ದೊಡ್ಡ ದೊಡ್ಡ ಮುಂದಾದಲ್ಲಿ ಕಾಣೋದಿಲ್ಲ. ನಮ್ಮ ಬೆಲ್ಮದ ಬ್ರಿಡ್ಜ್ ಸ್ಯಾಂಕ್ಷನ್ ಆಗಿದೆ, ಮಂಜನಾಡಿಯ ಬ್ರಿಡ್ಜ್ ಸ್ಯಾಂಕ್ಷನ್ ಆಗಿದೆ. ಅದು ಈಗ ನಂದು ಎರಡೇ ಇರೋದು. ಈಗ ನನ್ನ ಇನ್ನು 5 ವರ್ಷ ನಾನು ಪ್ರಾಮಿಸ್ ಮಾಡಿದ 2 ಕೆಲಸಗಳು ಮಾತ್ರ ಬಾಕಿ. ಒಂದು ಪಾವೂರುಳಿಯ ಬ್ರಿಡ್ಜ್, ಅದೀಗ ನಮ್ಮ ಫೈನಾನ್ಸ್ನಲ್ಲಿ ಅಂತಿಮ ಹಂತದಲ್ಲಿದೆ. ಮತ್ತು ನನ್ನ ಕಡಲ್ ಕೊರತೆದು 80 ಕೋಟಿ ರೂಪಾಯಿ ಸೋಮೇಶ್ವರ ರೀಚಿದು ಪ್ರೊಟೆಕ್ಷನ್. ಈ 2 ಕೆಲಸ ಆದರೆ ನಾನು ಏನಾದ್ರು ಕೇಳದಿದ್ದನ್ನು ಕೂಡ 5 ವರ್ಷದಲ್ಲಿ ಆಗುವಂಥದ್ದು 2 ವರ್ಷದಲ್ಲೇ ಮಾಡಿದ್ದೇನೆ. ಯಾವುದು ಡ್ರೈನೇಜಲ್ಲಿ ಈಗ ಬೇಕಾದಷ್ಟು ಅನುದಾನ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಬಿಡುಗಡೆ ಮಾಡಿದ್ದೇನೆ. ಅದು ಕೆಲವು ಹಣದ ಕೇಸಿಗೆ ಅದಕ್ಕೆ ನೋಡಿ, ನನಗೆ ಎಷ್ಟೇ ಯೋಜನೆ ನಮಗೆ ತರ್ಬೋದು, ಅದು ಊರವರು ಸಹಕಾರ ಕೊಡದಿದ್ದರೆ ಹೇಗೆ? ಎಲ್ಲರಿಗೂ ಕೂಡ ಸ್ವಚ್ಛತೆ ಬೇಕು, ಅವನ ಮನೆ ಮುಂದೆ ಡಬ್ಬಿ ಬೇಡ. ಎಲ್ಲರಿಗೂ ಡ್ರೈನೇಜ್ ಬೇಕು, ಅವನ ಮನೆ ಮುಂದೆ ಪೈಪ್ಲೈನ್ ಹೋಗ್ಬಾರ್ದು. ನಾವೇನು ಮಾಡಲಿಕ್ಕೆ ಸಾಧ್ಯ? ಕೋರ್ಟಿಗೆ ಹೋಗ್ತಾರೆ ಅಷ್ಟೇ. ಅಧಿಕಾರಿಗಳೇನು ಅವ್ರು ಇದು ಹೊತ್ತು ಇನ್ನೊಂದು ಕಡೆ ಕೆಲಸ ಮಾಡ್ತಾರೆ ಇದರಲ್ಲಿ. ಆದರೆ ಜನ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಇವತ್ತೆಲ್ಲ ನಾಳೆ ಜಾಗ ಬಿಡಲೇಬೇಕು, ಯಾರು ಅಬ್ಜೆಕ್ಷನ್ ಮಾಡಿದ್ರು ಕೂಡ ಕೋರ್ಟಿಗೆ. ಯಾಕೆಂತ ಹೇಳಿದರೆ ಡ್ರೈನೇಜ್ ಅದು ಸಿಸ್ಟಮಲ್ಲಿ ಹೋಗೋದಲ್ಲದೆ ನಮಗೆ ಬೇಕಾದ ತಗೊಂಡು ಹೋಗಲಿಕ್ಕೆ ಆಗೋದಿಲ್ಲ. ಯಾಕೆ ಒಂದು ಕಡೆ ಸ್ವಲ್ಪ ಹೈಟ್ ಆದರೂ ಕೂಡ ಇಡೀ ಮನೆಗಳು ಡಿಸ್ಟರ್ಬ್ ಆಗ್ತದೆ. ಅಲ್ಲಿ ಟ್ರೀಟ್ಮೆಂಟ್ ಪ್ಲ್ಯಾಂಟೆಲ್ಲ ಕೂಡ. ಮತ್ತು ಇನ್ನೊಂದು ಸುಮಾರು ಟೋಟಲ್ 500 ಕ್ರೋರ್ಸದು 24x7 drinking water supply 220 crores ಕೆಲಸ ಆಗಿದೆ. ಸುಮಾರು 300 ಕ್ರೋರ್ಸ್ ಪೈಪ್ಲೈನ್ ಇವತ್ತು ಅದಕ್ಕೆ ಚಾಲನೆ ಕೊಡಿ, ಓವರ್ ಟ್ಯಾಂಕ್ ಮತ್ತು ಪೈಪ್ಲೈನ್ಗಳು. ಸೊ ಎರಡು ನನಗಿದೆ, ಉಳಿಯ ಮತ್ತು ಅದರದ್ದು. ಅದಕ್ಕೆ ನಾನು ದೊಡ್ಡ ದೊಡ್ಡ ಕೆಲಸ ಫಸ್ಟ್ ಸ್ಯಾಂಕ್ಷನ್ ಮಾಡಿಸಿದೆ, ಸಣ್ಣ ಹೇಗಾದರೂ ಮಾಡ್ಬೋದು ಅಂತ. ಇಲ್ಲಿ ಸಣ್ಣ ಹೋದ ಇದು ಕೊಡೋದಿದ್ದರೆ ಇಲ್ಲಿ, ಅದಕ್ಕಾಗಿ ಅದನ್ನು ಕೂಡ ನಾನು ಆದಷ್ಟು ಬೇಗ ಕ್ಲಿಯರ್ ಮಾಡಿಸ್ತೇನೆ. ಉಳಿಯೋದು ಮತ್ತು ಇದನ್ನು ಕೂಡ I will clear it.